ಹೇಳ್ತಿರೋದು ನಮ್ಮಪ್ಪಂದು ಆಯ್ದ್ರೆ
ಹಾಂ
ಒಂದು ಕಂತಿಗೆ ಇಷ್ಟೊಂದು ಮಾಡ್ತೀರಲ್ಲ ಸರ್.
ಇಷ್ಟೊತ್ತಿಗೆ ಹಿಡ್ಕೊಂಡು ಆಚೆ ಕೇಳ್ಕೊಂಡಿರಿವೆ.
ಹಾಂ
ಕಂಪ್ನಿದಾಗವತ್ತಿಗೆ ಬೆಳಗಿಂದ ಮಾತಾಡ್ತಾ ಇದ್ದೀನಿ, ಪೇಮೆಂಟ್ ಮಾಡ್ರಿ ಅಂತ.
ಹಾಂ ಹಾಂ
ಆಯ್ತಾ? ಬರ್ರಿ, ಆಫೀಸ್ ತಕ ಬರ್ತಿದ್ದವ್ರು ಏನಕ್ಕೆ ವಾಪಸ್ ಬಂದ್ರಿ?
ರೀ, ಅವ್ರು ಹುಷಾರಿಲ್ಲ ಅಂತ ಹೇಳ್ತಾ ಇಲ್ವನ್ರಿ ನಿಮಗೆ?
ಬರ್ರಿ, ಅಲ್ಲೇ ನಾನು ಹೇಳ್ತಿಲ್ವಾ, ನೀವ್ ಏನಕ್ಕೆ ಆಫೀಸ್ ತಕ ಬರ್ತೀನಿ ಅಂತ ಹೊಲ್ಟ್ರಿ ಮತ್ತೆ?
ಏನು ಎಲ್ಲಿ
ಆಯ್ತು, ಈಗ ಬಾಟ್ಲ್ ಹಾಕ್ಸಂತೀರ, ಬಾಟ್ಲ್
ಹಾ
ಬಾಟ್ಲ ಹಾಕ್ಸ್ಕೊಂಡೆ ಹೋಗೋಣ.
ಹಾಕ್ಸಂಡ್ರೆ ಇಷ್ಟೊತ್ತಾಗಲ್ಲ ಕಾಯ್ತಿದ್ದೀವಿ, ಇನ್ನೂ ಒಂದ್ ಗಂಟೆ ಕಾಯಲ್ವಾ ನೋಡ್ರಿ.
ಹಾ ಹಾಕ್ರಿ, ಹಾಕಿಸ್ಕೊಳ್ರಿ.
ಹಾಕಿಸ್ಕೊಂಡ್ಬರ್ತೀನಿ ಸರ್.
ಅದು ಒಂದು ಹಾಗೆ ಬಿಡ್ರಿ.
ನಾವೇನೋ ಬರ್ತಾರೆ ಹೋಗ್ಲಿ ಬರ್ಲಿ ಅಂತ ಹೇಳ್ಬಿಟ್ಟು ಟೀ ಕುಡಿಯೋಣ ಅಂತ ಮುಂದಕ್ಕೆ ಹೋದ್ರೆ ಅಲ್ಲಿ ಅಲ್ಲೇ ನಾಟಕ ಆಡ್ಕೊಂಡು ಹಿಂದಕ್ಕೆ ಬಂದಿದ್ದೀರಾ.
ಎಲ್ಲರೂ ಒಂದು ಕಡೆ ಕೂಲಿ ಮಾಡೋದು ಕಣ್ರಿ, ಮನುಷ್ಯತ್ವ ಮನುಷ್ಯತ್ವ ಇರ್ಬೇಕಣ್ರಿ.
ಹ್ಞೂ ಸ್ವಾಮಿ, ನಾನು ಕೂಲಿಗೆ ಬಂದಿರೋದು, ನನಗೆ ಮನುಷ್ಯತ್ವ ಇರೋದಕ್ಕೆ ನಿಮಗೆ ಇಪ್ಪತ್ತು ದಿವಸ ಟೈಮ್ ಕೊಟ್ಟಿದ್ದೀನಿ.
ಹಾಂ, ಇಪ್ಪತ್ತು ದಿವಸ ತಂದು ಕೊಟ್ಟಿದ್ರೆ ಏನು ಪ್ರಾಣ ಹೋಗುತ್ತಾ ಇನ್ನೊಂದು ದಿವಸಕ್ಕೆ?
ಹಾ, ಪ್ರಾಣ ಹೋದ್ರೆ ಏನ್ ಮಾಡಕ್ಕಾಗತ್ತೆ?
ಏನು ಮಾಡೋಕ್ಕಾಗುತ್ತೆ ಅಂತಿದ್ದೀರಾ?
ಏನ್ ಮಾಡಕ್ಕಾಗತ್ತೆ? ಹಾ ಹ್ಞೂ ಮಾಡ್ರಿ, ಹ್ಞೂ ಮಾಡ್ರಿ, ಹ್ಞೂ ಮಾಡ್ರಿ.
ನೋಡೋಣ, ಅದನ್ನು ಕೇಸ್ ಮಾಡ್ತೀನಿ, ಆಮೇಲೆ ಹೇಳಿರಂತ ಯಾರಿಗೆ ಹೇಳ್ತೀರಿ ಹೇಳ್ರಿ. ಏನು ನಿಮ್ಮ ಆಪ ನಿಮ್ಮ ಆಫೀಸಿಂದ ದರೋಡೆ ಮಾಡಿ ಕದ್ಕೊಂಬಂದಿದ್ದೀರೇನ್ರಿ ನಾನು?
ನಾವು ದರೋಡೆ ಮಾಡಿ ತಂದ್ಕೊಟ್ಟಿಲ್ಲ ಸ್ವಾಮಿ ನಿಮ್ಗೆ, ನಾವು ದುಡ್ಡೇ ಕೊಟ್ಟಿರೋದು, ನಾವು ದುಡ್ಡೇ ಕಟ್ಟಿರೋದು, ದರೋಡೆ ಮಾಡಿ ತಂದ್ಕೊಟ್ಟಿಲ್ಲ ನಿಮ್ಗೆ.
ಹಾಂ, ಕೊಡಬೇಕು, ನಾವು ಕೊಡ್ತೀವಿ. ಹಾಂ ಹಾಂ,
ದರೋಡೆ ದುಡ್ಡು ಕೊಡ್ರಿ ಅಂತ ಕೇಳ್ತಿರೋದ್ಕಲ್ಲಿ ಆಯ್ತಾ? ದುಡ್ಡೇ ಕೊಟ್ಟಿರೋದು.
ಭಾರಿ ದೊಡ್ಡ ಕಾನೂನು
ಏನ ಕಳ್ತನ ಮಾಡ್ಕೊಂಡ್ ಬಂದೈತ ಕಂಪ್ನಿ ಕೊಡಕ್ಕೆ?
ಏನ್ ನಿಮಗೆ ಕಳ್ತನ ಮಾಡಿ ಏನ್ ಕೊಟ್ಟಿಲ್ಲ ನಾವಲ್ಲಿ.
ನೋಡಯ್ಯ, ಕಂಪ್ನಿದ ದುಡ್ಡು
ಕಂಪ್ನಿ ದುಡ್ಡೇ ಮತ್ತೆ ಕೇಳಕ್ ಬಂದಿರೋದು, ನನ್ನ ಎಂಪ್ಲಾಯ್ ಅಂತಲೇ ಮಾಡಿರೋದು.
ಯೋ, ನಾವು ಕಂಪ್ನಿಲೇ ಕೆಲಸ ಮಾಡ್ತಾ ಇರೋದು, ಪುಸ್ಕಟ ಬಂದ್ ನಿನ್ನ ಸಾಲ ಭಿಕ್ಷೆ ಕೇಳ್ತಾ ಇದೀವ?
ಪುಷ್ಕಟೆ ಬಂದ್ ನಿಮ್ಮ ಹತ್ರ ಯಾವನೋ ಬಂದ್ ಕೇಳಿದ್ರೆ ಆಗಲ್ಲ.
ನಾವೇನು ಕಂಪ್ನಿಯಿಂದ ಹೊತ್ಕೊಂಬಂದಿಲ್ಲ.
ಹಾ, ಭಿಕ್ಷೆ ಕೇಳ್ತಾ ಇದೀವ? ನಾವೇನು ಕಂಪ್ನಿದ ಹೊತ್ಕೊಂಬಂದ್ ಕೊಟ್ಟಿದೀವ ನಿಮ್ಗೆ?
ನಾವು ಲೋನೇ ಕೊಟ್ಟಿರೋದು, ನಾವೇನ್ ಕಳ್ತನ ಮಾಡ್ಕೊಂಡ್ ಬನ್ನಿ ಅಂತ ಕೊಟ್ಟಿಲ್ಲ.
ಪ್ರೂಫ್ ತಾಂಡಿದ್ದೀರಾ?
ಕಳ್ತನ ಹಾ ಪ್ರೂಫ್ ತಗೊಂಡಿರೋದಕ್ಕೆ ಹೇಳ್ತಿರೋದು, ಪ್ರೂಫ್ ತಗೊಂಡಲ್ಲೇ ಹೇಳ್ತಿದೀವ.
ಪ್ರೂಫ್ ತಾಂಡಿದ್ದೀರಾ? ಹಾಂ ಹಾಂ, ಪ್ರೂಫ್ ತಾಂಡಿದ್ದೀರಾ? ಪ್ರೂಫಲ್ಲಿ ಏನು ಮಾಡ್ಬೇಕಾಗತ್ತೆ
ಉಂಕಣಯ್ಯ,
ಹಾ,
ಅದನ್ನ ಮಾಡೋಗ್ರಿ.
ಅದನ್ನೇ ಹೇಳ್ತಿರೋದು.
ಆಗ್ಲಿಂದ ಅದೇ ಮಾಡ್ತಾ ಇದೀವಿ ಆಯ್ತಾ?
ಪ್ರೂಫಲ್ಲಿ ಏನು ಮಾಡ್ಬೇಕಾಗತ್ತೆ
ಅದ್ರಲ್ಲಿ ಬೇರೆ ಇವ್
ಹ್ಞೂ, ಅದನ್ನೇ ಹೇಳಕ್
ಅದನ್ನ ಮಾಡೋಗ್ರಿ.
ರೆಕಾರ್ಡ್ಗೆ ಆರ್ ಸಾವಿರ ರೂಪಾಯಿ ಕಟ್ಟಕ್ಕೆ
ಹೇಳ್ತಿರೋದು.
ಏನು ಹೇಳ್ತಿದ್ದೀರಾ?
ಇವ್ರಿಗೆ ಜ್ಞಾನ ಇಲ್ಲ, ರೆಕಾರ್ಡ್ಗಳು ಬೇರೆ ಮೊಬೈಲಲ್ಲಿ.
ಅವತ್ತ ಹೆಂಗ್ ಹೇಳ್ತಿ ಹೇಳ್ಬೇಕಾಯ್ತು ನೀವು.
ನೋಟಿಸ್ ಕಳಿಸ್ತೀನಿ ನಿಂತಿದ್ರಿ, ನೋಟಿಸ್ ಕಳಿಸಿ ಹೋಗ್ರಿ.
ಉಂಕಣ ನೋಟಿಸ್ ತರ್ತೀವಿ ತರೋದೇನೆ ಅಂತೆ, ಅವ್ರು ಸೈನ್ ಕೊಡ್ಲಿ ಬರ್ರಿ ವಾನ.
ಹಾ,
ತಾಂಬರೋರಿ ನೋಟಿಸಾ?
ಅದಕ್ಕೆ ಬರ್ರಿ, ಕರ್ಕ ಬರ್ರಿ, ಹಾಕಿಸ್ತೀನಿ ನಾನು ಅಲ್ಲಿ, ಬರ್ರಿ.
ಹಾ, ತಾಂಡ ಬರ್ತೀವಿ ವಾನ, ಹಾಕಿಸ್ತೀವಿ ಬರ್ರಿ ನಡ್ರಿ.
ತಾಂಬರೋರಿ ನೋಟಿಸು.
ಹ್ಞೂ ಕಣ್ರಿ, ಬರ್ರಿ, ಕರ್ಕಲ್ರಿ.
ಎಲ್ಲಿಗೆ
ಹೇಳ್ತಿಲ್ವಾ ಅಷ್ಟೊತ್ತಿಗೆ ನಾವು ಬರೋ ಹೊತ್ತಿಗೆ ನೀವೆಲ್ಲರೂ ಹೋಗಕ್ಕೆ.
ನೀವೆಲ್ಲ ಕದ್ದೋದ್ರೆ ಏನ್ ಮಾಡೋಣ ಏನ್ ಮಾಡೋಣ
ಹಾ,
ಎಲ್ಲಿಗೆ?
ನೀವೆಲ್ಲ ಕದ್ದೋದ್ರೆ ಏನ್ ಮಾಡೋಣ? ಏ ಕಸ್ಟಮರ್ ಇಷ್ಟು ದಿನ ಎಷ್ಟು ದಿನ ಬಂದಿದ್ದೀವಿ,
ಯಾಕೆ ಇಷ್ಟು ದಿವಸ ಹೋಗಿಲ್ಲ?
ಎಷ್ಟ್ ದಿವಸ ನಾವು ಮೂರ್ ದಿವಸ ಬಂದಾದ್ಮೇಲೆ ಈಗ ಸಿಕ್ಕಿರೋದು ಈಗ ಆಯ್ತಾ?
ಎರಡು ದಿನ ಮೂರು ದಿನ ಬಂದೇ ಸಿಕ್ಕಿಲ್ಲ, ಈಗ ಕದ್ದೋದ್ರೆ ಏನ್ ಮಾಡೋಣ ನಾವು? ಬರ್ರಿ ಜೊತೆಲೆ ವಾನ.
ಯಾವಾಗ
ಯಾವಾಗ ಹೋಗಿ ಬಂದಿದ್ರಿ ಸರ್?
ಯಾವಾಗ
ನಾವು ಡೈಲಿ ನಾ ಇಲ್ಲೇ ಇರ್ತೀವಲ್ಲ.
ಯಾರು
ನಾವು ಬರೋ ಟೈಮಿಗೆ ನೀವ್ ಇರ್ಬೇಕಲ್ಲ, ನೀವ್ ಎದಕ್ಕೆ ಬರೋಣ ನಿಮ್ಮ ಮನೆ ಬಾಗ್ಲಿಗೆ?
ಮನೆ ಎಲ್ಲ ಸಂಘ ಐತೆ, ಸಂಘಕ್ಕೆ ದುಡ್ಡು ಕಟ್ಟಕ್ಕೆ ಅಂತ ಹೋಗಿದ್ರು ತಾನೆ?
ಸಂಘಕ್ಕೆ ಹೋಗಿದ್ವಿ. ಹಾಂ, ಸಂಘಕ್ಕೆ
ಹಾ, ಮತ್ತೆ
ಹಾ, ಮತ್ತೆ
ಹೋಗಿದ್ವಿ, ಅದು ಬಿಟ್ಟರೆ ಎಲ್ಲೂ ಹೋಗಿಲ್ಲ.
ಮತ್ತೆ ಇನ್ನೆಲ್ಲಿ ಅದು ಹೋಗ್ದಲ್ಲೇ ಬಾಕ್ಲಾಕ್ದಂಗೆ ಐತಾ?
ಈಗ ಬನ್ನಿಮ್ಮ, ಈಗ ನಾವಲ್ವಾ ಲೋನ್ ಕೊಟ್ಟಿರೋದು, ನಾವಲ್ವಾ ಲೋನ್ ಕೊಟ್ಟಿರೋದು?
ಅಲ್ಲೂ ಅಂಗಡಿ ಬಾಕ್ಲಾಕೈತಾ? ಹಾ
ನಾನು ಮಾಡಿಸ್ತೀನಿ ಬನ್ನಿ, ಬನ್ನಿ ಸಿಗ್ನೇಚರ್ ಮಾಡಿಸ್ತೀನಿ.
ಹ್ಮ್ ಬರ್ರಿ ನೋಡ್ರಿ.
ನೋಟಿಸ್ ತಾಂಬರೋಗ್ರಿ ಅದೆಲ್ಲಿ?
ಅಲ್ಲೇ ನೀವು ಹೋಗೋ ಹೊತ್ತಿಗೆ ನೀವು ಹೋಗೋ ಹೊತ್ತಿಗೆ ರೆಡಿ ಮಾಡಿಸ್ತೀನಿ ಬನ್ನಿ.
ಉಂಕಂಡ್ರಿ ಬರ್ರಿ.
ನೋಟಿಸು
ನೀವು ಅಲ್ಲಿಂದ ತರವತ್ತಿಗೆ ಇಲ್ಲಿ ಇರ್ಬೇಕಲ್ಲ ನೀವು. ಎಲ್ಲಾರ ಹೋದ್ ನಾವೇನ್ ಮಾಡೋಣ?
ಇಲ್ಲೇ ಇರ್ತೀವಿ, ಹೋಗ್ರಿ ತಾಂಬರೋಗ್ರಿ.
ಆ ನಮಗ್ ನಂಬಿಕೆ ಇಲ್ಲ.
ಬೇಡ, ಬರ್ರಿ ಹೋಗೋಣ ಜೊತೆಗೆ.
ನೀವು ನಂಬಿಕೆ ಐತೆ ಇಪ್ಪತ್ತನೇ ತಾರೀಕಿಂದ ಪೇಮೆಂಟ್ ಕಟ್ತೀರ ಅಂತ ಹೇಳಿ ನಂಬಿಕೆ ಇರೋದಕ್ಕೆ ಕೊಟ್ಟಿರೋದಕ್ಕೆ ಕಟ್ಟಿಲ್ಲ ನೀವು.
ತಲೆ ಕೆಡಿಸ್ಕೊಳಣ, ಯಾಕೆ ತಲೆ ಕೆಡಿಸ್ಕೊಳಣ? ಬರ್ರಿ ಹೋಗೋಣ, ಸೈನ್ ಮಾಡಿಸ್ತೀನಿ ಬರ್ರಿ. ಅದ್ಯಾಕೆ ಟೆನ್ಷನ್ ಅಂತೀರಿ?
ಹಾ
ಇಲ್ಲಿಂದ ಅಲ್ಲಿಗೆ ಹೋಗೋ ಹೊತ್ತಿಗೆ ರೆಡಿ ಮಾಡಿಸಿರ್ತೀನಿ ನನ್ನ ನೋಟಿಸು, ಗೊತ್ತೈತೆ?
ಬರ್ರಿ.
ಇಲ್ಲಿ ನೋಡಿ ಸರ್, ಕೊಟ್ಟವ್ರು ಯಾರು ಬಿಡಲ್ಲ ಆಯ್ತಾ? ಏನ್ ರೂಲ್ಸ್ ಇದೆಯೋ ಏನ್ ರೆಗ್ಯುಲೇಷನ್ಸ್ ಇದೆಯೋ ಅದ್ ಮಾಡಿ ಮಾಡ್ತಾರೆ.
ನೀವು ಸಾಲ ಕಟ್ಟಲ್ಲ ಇಷ್ಟು ಯೋಚನೆ ಮಾಡಿ ಮಾತಾಡ್ತಿದ್ದೀರ ಅಂದ್ಮೇಲೆ ನಾವು ಸಾಲ ಕೊಟ್ಟಿರೋ ಕಂಪ್ನಿ ನಾವೆಷ್ಟು ಮಾತಾಡಬಾರ್ದು?
ರಿಮೈಂಡರ್ ನೋಡಿ ಸಿಗ್ನೇಚರ್ ಮಾಡಿದ್ರೆ ಅದೇ
ಹಾ
ನಾವೇನು ಕಟ್ಟಲ್ಲ ಅಂತ ಹೇಳ್ತಿದ್ದೀವೇನ್ರಿ?
ಹಿಂಗೆ ರೆಕಾರ್ಡ್ ಮಾಡ್ಕೊಂಡ್ರೆ ರೀ ನಿಮ್ ಟೈಮ್ ಎಲ್ಲ ಐತ್ರಿ ನೀವು.
ಉಂಕಾಣ ಕಟ್ಟಲ್ಲ ಅಂದ್ರೆ ನೀನ್ ಲೆಕ್ಕ ಕೇಳ್ತಿರೋದು. ಮೂವತ್ತನೇ ತಾರೀಕು ಅಂದ್ರೆ ನೀ ಕಟ್ಟಲ್ಲ ಅನ್ನೋ ಲೆಕ್ಕಕ್ಕೆ ಹೇಳ್ತಿರೋದು.
ಹಾ,
ಮೂವತ್ತನೇ ತಾರೀಕು ಎಷ್ಟಾರ ಅಲ್ಲಿ ಕಟ್ತೀನಿ ಅಂತ ಹೇಳ್ತಾ ಇದ್ದೀನಿ.
ಹಾ, ಯಾವಾಗ ಅಂತ ಇಪ್ಪತ್ತನೇ
ಎಷ್ಟಾರ ಏನಕ್ಕೆ
ಇದು ಲೇಟ್
ತಾರೀಕು ಮುಂಚೆನೆ ಹೇಳ್ಬೇಕಾಯ್ತು ನೀನು, ಮುಂಚೆನೆ ಹೇಳ್ಬೇಕಾಗಿತ್ತು.
ಇ ಎಂ I ಕಟ್ರಿ.
ಎಷ್ಟನೇ ತಾರೀಕು ಆಗುತ್ತೆ, ಎಷ್ಟನೇ ತಾರೀಕಿಂತ ಆಗಲ್ಲ ಅಂತ. ಎಷ್ಟನೇ ತಾರೀಕು ಹೇಳಿದಿರಾ? ಹತ್ತನೇ ತಾರೀಕು ಕಟ್ತೀನಿ, ಹದಿನೈದು ಕಟ್ತೀನಿ ಅಂತ.
ಎಮರ್ಜೆನ್ಸಿ ಸಮಸ್ಯೆ ಇದ್ರೆ ಎಲ್ಲರಿಗೂ ನಿಮ್ಮ ಮಾಡ್ತೀರಾ ನೀವು?
ಎಮರ್ಜೆನ್ಸಿ ಉಂಕಂಡ್ರಿ, ನಾವು ಎಮರ್ಜೆನ್ಸಿ ಇರೋದಕ್ಕೆ ಕೆಲಸ ಮಾಡ್ತಿರೋದು.
ಯಾವ್ದು
ನಮ್ಗೆ ಎಷ್ಟೇ ಯೋಗ್ಯತೆ ಐತೆ ಅಷ್ಟೇ ನಾವು ತಗೊಳೋದು. ನಮ್ಗೆ ಐದ್ ಸಾವಿರದ ಇನ್ನು ಐದ್ ಸಾವಿರ ಕಟ್ಟೋ ಯೋಗ್ಯತೆ ಐತೆ ಅಷ್ಟ ಅಂತೀವಿ. ಇನ್ನು ಏನ್ ಬೇರೆ ಕಮಿಟ್ಮೆಂಟ್ ಇಕ್ಕೊಳಲ್ಲ ನಾವು. ಒಂದಾದ್ಮೇಲೆ ಒಂದ್ ಕ್ಲಿಯರ್ ಮಾಡ್ಕೊಳೋದು. ನಾವು ಹತ್ತು ಸಾವಿರ ಇ ಎಮ್ ಐ ಕಟ್ಬೇಕು. ನಾವ್ ಹಂಗಂತ ಹೇಳ ಐವತ್ ಸಾವಿರ ತಗೊಂಡು ಐವತ್ ಸಾವಿರ ಕಮಿಟ್ಮೆಂಟ್ ಮಾಡ್ಕೊಳಕಾತ? ನಮ್ಗೆ ಎಷ್ಟು ಸಂಬಳ ಬರುತ್ತೆ ಅಷ್ಟು ಕಮಿಟ್ಮೆಂಟ್ ಇಕ್ಕಂತೀವಿ.
ಇವಾಗ ನೋಟಿಸ್ ತಗೊಂಬರ್ತೀರಾ? ಸೈನ್ ಮಾಡ್ತೀವಿ.
ಉಂಕಂಡ್ರಿ, ಬರ್ರಿ ವಾಹನ.
ಇಷ್ಟೊತ್ತು ಹೇಳಿದ್ದು ಅದನ್ನೇ, ಕಟ್ತೀವಿ ಸರ್ ಕಟ್ತೀವಿ, ಎರಡ್ ದಿನ ಟೈಮ್ ಕೊಡಿ.
ಎಲ್ಲಕ್ಕ ಎರಡ್ ದಿವಸ ಎರಡ್ ದಿವಸ ಅಂತ ಎಲ್ಲಕ್ಕ?
ಒಲ್ಲಿ ಎರಡ್ ದಿನನಾದ್ರೂ ಟೈಮ್ ಕೊಡಿ ಅಲ್ಲ. ಒಂದ್ ವಾರ
ಎಲ್ಲಿ ಎರಡ್ ದಿವಸ ಎರಡ್ ದಿವಸ ಅಂತ ಎಲ್ಲಿ? ಎಷ್ಟ್ ದಿವಸದಿಂದ ಕೇಳ್ತಿರೋದ್ ನೀವು ಟೈಮು? ಎಷ್ಟ್ ದಿವಸದಿಂದ ಕೇಳ್ತಿದ್ದೀರಾ?
ನೋಟಿಸ್ ಕಳಿಸ್ತೀನಿ ಅಂತಾನು ನೀವೇ ಹೇಳ್ತೀರಾ.
ಅದನ್ನೇ ನಾನು ಹೇಳ್ತಿರೋದು.
ಕರ್ಸ ಅವನು.
ಒಂದ್ ದಿವಸ
ಬೈಕ್ ಸೈಡಿಗೆ ನನ್ನ ಮಗ
ಲಾಕ್ ಮಾಡಿ ಲಾಕ್ ಮಾಡಿ
ಹೊಲ್ಟಾನವನು.
ಏ ಬಾರಪ್ಪ ಇಲ್ಲಿ ಗುರು.
ಗಾಡಿ ಕೀ ಐತ ಅವನ ಹತ್ರ ಕಿತ್ಕೊಳ್ಳಿ. ಅವ್ನ ಗಾಡಿ ಕೀ ಐತೆ, ಗಾಡಿ ಕೀಲಿ ನಿಕ್ಕೊಂಡು
ಸುದ್ದಿ
ಮಾಡಕ್ಕೆ ಟಿವಿ ನೈನ್ ಹೇಳಿದ್ದೀನಿ.
ಹಾಂ.
ಪರಿಹಾರಕ್ಕೆ ಇಪ್ಪತ್ತೈದು ಲಕ್ಷ ಪರಿಹಾರ ಮಾಡ್ಸೋಣ, ಕಂಪ್ಲೇಂಟ್ ಎಫ್ I R register ಮಾಡ್ಬೇಕು. ನಾನು ಫೋನ್ ಮಾಡಿ ಟಿವಿ ನೈನಿಗೆ ಇದು ಮಾಡ್ತೀನಿ ಅಂತ ಟಿವಿ ನೈನ್ ಇನ್ಫಾರ್ಮ್ ಮಾಡಿದ್ದೀನಿ. ಪರಿಹಾರಕ್ಕೆ ಇಪ್ಪತ್ತೈದು ಲಕ್ಷ ಮಾತಾಡ್ತೀನಿ ಮಾತಾಡ್ತೀನಿ ಅಂತ.
ಮಕ್ಳಿಗೆ ನನ್ನ ಮಕ್ಳು ಪರಿಹಾರ ಕೀ ಕಿತ್ಕೊಳ್ರಿ ಅವಂದ.
ಪರಿಹಾರ ಕೊಡ್ಸೋಣ, ಗಾಡಿ ಎತ್ತಕೋಬೇಡಿ. ಅವ್ನು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿ ಇದು ಕರಡಿಗೆ ಅಲ್ಲಿ ತಿಪ್ಪೂರ್ಗೆ ಕೊಡಕ್ಕೆ ಹ್ಞೂ, ಕಿಬ್ನಳ್ಳಿ ಪಟ್ಟಣ ಕೊಡಕ್ಕೆ ವ್ಯವಸ್ಥೆ ಮಾಡಿ.
ಕಿಬ್ನಳ್ಳಿ ಹೋಬ್ಳಿ.
ಟಿವಿ ನೈನ್ ಬರ್ತೀವಿ. ರಿಜಿಸ್ಟರ್ ಇದನ್ನ ಕಂಪ್ಲೇಂಟ್ ಕಾಪಿ ಕೊಡ್ತೀನಿ, ಬರ್ತಾರೆ ಅವ್ರಿಗೆ. ಕಂಪ್ಲೇಂಟ್ ಕಾಪಿ ಇದು ಮಾಡ್ತಾರೆ, ಅವ್ರು ಇದು ಮಾಡ್ತಾರೆ.
ಬರೀಲ್ಲ.
ಹ್ಞೂ, ಬರ್ರಿ, ಕಂಪ್ಲೇಂಟ್ ಕಾಪಿ ರಿಜಿಸ್ಟರ್ ಮಾಡಿ ಅಂತ ಹೇಳ್ತೀನಿ. ಇವ್ರ ಮೇಲೆ ಯಾರಾದ್ರೂ ಅವ್ರು ಮಾತಾಡಿದ್ರೆ ವಾಯ್ಸ್ ರೆಕಾರ್ಡಿಂಗ್ ರೆಕಾರ್ಡಿಂಗ್.
ಬರೀ. ಇವನೇ ಇವನೇ ನಿನ್ನ ಗಲಾಟೆ ಮಾಡಿ.
ಮನೆ ಮುಂದೆ ಬಂದ್ಬಿಟ್ಟು ಹಂಗೆ ಗಲಾಟೆ ಮಾಡ್ಬಿಟ್ಟು ಹಂಗ ಏನಾರ ತಗೊಂಡು ತಂದ್ಕೊಡ್ತೀರ ನಂಗ್ರೆ? ಜೀವ ಮಾಡಿ ನಡಿಲ್ಲ ಹಂಗ್ರೆ ನೀನು. ಅವಮ್ಮ ಜೀವ ಮಾಡಿ ನಡಿ.
ಏನು ಕೈ ಮಾಡ್ತಾ ಇದ್ದೀರಾ? ಏನು ಕೈ ಮಾಡ್ತಿದ್ದೀರಾ ಅಂತ? ಹ್ಮ್ ಏನು ಕೈ ಮಾಡ್ತಾ ಇದ್ದೀರಾ?
ಗಲಾಟೆ
ನಿಮಗೆ ಕೈ ಮಾಡೋ ರೈಟ್ಸ್ ಯಾರು ಕೊಟ್ಟಿದ್ದಾರೆ?
ಏನಕ್ಕೆ ಏನು ಆಮೇಲೆ ಸೂಸೈಡ್ ಮಾಡ್ಕೊಂಡವ್ರೆ.
ಕಡ್ದಾಕ್ತೀರಾ? ಯಾರು?
ಅವರು ಇವ್ರು ಹೆಂಗಸರು. ನೀವ್ ಹೇಗೆ ಅವ್ರು ಕಟ್ತೀನಿ ಅಂತ ಹೇಳ್ಬೇಕು.
ಇಲ್ಲೇ ಇರ್ತೀನಿ ಬಿಡಿ, ಅದ್ರಲ್ಲೇನೈತೆ? ಅದಕ್ಕೆ ಯಾಕೆ ಕೈ ಮಾಡ್ತಾ ಇದ್ದೀರಾ ನೀವು?
ಸಮಾಧಾನ ಇರೋ ಇದ್ರೆ ಏನಾಗ್ತಿತ್ತು?
ಹೇಳಿಲ್ವಾ ನನ್ನೇನು ಸಮಾಧಾನವಾಗಿ ಹೋದ್ವಲ್ಲ ಲಾಸ್ಟಿಗೆ.
ಹ್ಞೂ, ಇವನಂತೆ.
ಮಕ್ಳು ಬಿಟ್ಟು ನಿಮ್ಮ ಉಣ್ಣಕ್ಕೆಲ್ಲ ನಿಮ್ಮ ಅಪ್ಪನ
ಏನು ಕೇಳಬೇಕು ಇರ್ಬೇಕು. ಆ ನಾಡಿ ತಕ್ರಾರು ಮಾಡಿ ಭಜನೆ ಮಾಡಿ ಮನೆ ಮುಂದೆ ನಿಂತ್ಕೊಂಡು.
ತಂದು ಕೊಟ್ರ ನಂಗೆ ಆಟಿದ್ರಲ್ರಿ ನೀವು. ಎಲ್ಲ ವಿಡಿಯೋ ಮುಂದಾಗೈತೆ.
ಇರ್ಲಿ ಬಿಡ್ರಿ.
ಹಾ, ವಿಡಿಯೋ.
ಒಳ್ಳೆ ಜನ ಹೇಳ್ತೀಯಲ್ಲ ನೀನು, ಇರ್ಲಿ ಬಿಡು ಅಂತ ಹೇಳಿ.
ಏ, ಹೋಗಿರೋ ಪ್ರಾಣ ಕೊಡೋ ಬೇಕಪ್ಪ. ಮಧ್ಯ ಮಾತಾಡ ಯಾಕೆ?
ನಾವು ನಿಂತಿದ್ದೀವಿ ಸರ್, ಸುಮ್ಮನೆ.
ಮತ್ತೆ ಏನು ಹೋಗ್ಲಿ ಬಿಡು ಅಂತ ಏನಂತೀಯ?
ಜಾಸ್ತಿ.
ದುಡ್ಡು ಸಂಪಾದನೆ ಮಾಡ, ಮನುಷ್ಯನ ಸಂಪಾದನೆ ಮಾಡಕ್ಕಾಗತ್ತಾನ?
ಕೊಡ್ತೇನೆ ನೀನು.
ಅವ್ರು ಕಟ್ಟಿದ್ರೆ ನಾಳೆ ಅಂತ ಹೇಳಿದ್ರಲ್ಲ ಅವರು.
ಯೋ, ನಾನು ಏನೇ ಹೇಳ್ತಾ ಇದ್ದೀನಿ ನಿನಗೆ, ನಿನ್ ಕೋಟಿ ರೂಪಾಯಿ ಇದ್ರು ಪೆನಾಲ್ಟಿ ಹಾಕ್ಸ್ಕೋಬೇಕು ನೀನು.
ಏ, ಅವ್ನು ಕಟ್ಟಿಲ್ಲ ಮಲ್ಕ ಜಾಸ್ತಿ ಮಾತಾಡ್ರೆ ಈಗ ಐದು ನಿಮಿಷ ಏನಾಗುತ್ತೆ ಗೊತ್ತಾ?
ಏನು ಕಟ್ತೀರಾ?
ಅಷ್ಟೇ ಮತ್ತೆ ತಿರ್ಗಾ ಮತ್ತೆ ಸುಮ್ಮನೆ ಇರ್ಬೇಕು.
ನಾನ್ ನಿಂತಿದ್ದೀನಲ್ಲ.
ಬರ್ತಾರೆ ಬರ್ತಾರೆ ಹೇಳ್ತೀನಿ ಈಗ. ಬಾಡಿ ಎತ್ತದ್ ಬೇಡಂತೆ. ಅಲ್ಲಕ್ಕ, ನೀನ್ ಹೆಂಗ ಇದು ಮಾಡ್ದೆ ನೀನು? ಬಂದವ್ರು ಗಲಾಟೆ ಮಾಡ್ದೆ ನೀನು.
ಗಲಾಟೆ ಏನ್ ಮಾಡಿದೀವಿ ಸರ್? ಕೇಳಿದೀವಿ ಅದನ್ನೇ ಇ ಎಂ ಐನ.
ಏನ್ ಗಲಾಟೆ ಮಾಡೋಣ, ಎಲ್ಲ ವಿಡಿಯೋನಲ್ಲಿ ಐತೆ ಅವ್ನ್ದು.
ಬರ್ತಾರೆ ಬಿಡಿ.
ನೀನ್ ಯಾರ್ ಗಲಾಟೆ ಮಾಡ್ದೆ? ನೀನು?
ದುಡ್ಡು ಪೆನಾಲ್ಟಿ ಸಮೇತ ಕಟ್ತಾರೆ.
ಎಲ್ಲಿ ಕಟ್ಟಿಲ್ಲ ಸರ್ ಅವ್ರು?
ನೀನ್ ಹೆಂಗ ಕೂಗಾಡ್ದೆ?
ಏ, ಕಟ್ಟ ಫೈನ್ ಹಾಕ್ತಾರೆ, ಕೋರ್ಟ್ ಒಳಗಾಗುತ್ತೆ.
ಅಲ್ಲ, ಮಾತಾಡೋದು ಬೀಳ್ತಾ
ಮಕ್ಳ, ನೀವೆಲ್ಲ ಎಷ್ಟು ಕಂಪ್ನಿಯವರೆಲ್ಲ ಹಿಂಗ್ ಮಾಡ್ತಾ ಇದೀರಾ? ಎಷ್ಟು ಜನ ಮನೆ ಹಾಳು ಮಾಡಿದೀರಾ ನೀವು?
ನಿಮ್ಮ ಅಪ್ಪನ ಕೊಡ್ತೀರಾ ದುಡ್ಡು ನೀವು?
ಕಂಪ್ನಿಯಿಂದ ಕೊಟ್ಟಿದ್ದಾರೆ.
ಹೆಂಗೆ
ಬಿಡ್ರಿ, ಅವ್ರು ಬರ್ತಾರೆ.
ನಿಂತ್ಕೊಂಡಿರೋ.